ಈಗ ಇವರು ರೋಡಲ್ಲಿ ಗೀಡಲ್ಲಿ ಇರೋದಕ್ಕಿಂತ ಬರಲಿ, ನಮ್ಮ ಆಶ್ರಮದಲ್ಲಿ ಇರಲಿ, ಜಾಗ ಕೊಡ್ತೀನಿ. ಏ ಬಾಪಾ. ನೀನು ಅಲ್ಲಿಗೆ ಹೋಗಿ ಫೋನ್ ಮಾಡಿಕೊಡು, ಓಕೆನಾ?
ಹಾಂ. ಹಾಂ.
ಯಾರು ನಿನ್ನ ದುಡ್ಡು ಕೇಳಿದ್ದು?
ಸರ್, ಇಲ್ಲಿ ಪೊಲೀಸವರು ಇದರಲ್ಲಿ ರೈಲ್ವೆ ಪೊಲೀಸ್ ಇದರಲ್ಲಿ ಮೆಜೆಸ್ಟಿಕ್ಕಲ್ಲಿ ಅವರದ್ದೇ.
ನಿಂಗೆ ಹಾಸ್ಪಿಟಲಲ್ಲಿ ಕೇಳಿಲ್ಲ ತಾನೇ?
ಇಲ್ಲ ಸರ್, ಹಾಸ್ಪೆಟ್ಲಲ್ಲ, ಇಲ್ಲಿಂದ ಅವ್ರು ಕಳಿಸ್ಕೊಡ್ಬೇಕಲ್ಲ ಸರ್ ಆ ಪೋಸ್ಟ್ಮಾರ್ಟಮ್ಗೆ ಮತ್ತು ಇವ್ರದ್ದು ಇದಕ್ಕೆಲ್ಲ. ಹಾಂ, ಇದು ಇನ್ನೂ ಇದು ಆಧಾರ್ ಕಾರ್ಡದ್ದು ಏನೂ ತೊಗೊಂಡಿಲ್ಲ ಅವ್ರು ಇನ್ನೂ.
ಈಗ ಯಾರು ನಿಂಗೆ ದುಡ್ಡು ಕೇಳಿದ್ದು?
ಹಾಂ. ಅದು ಯಾರೋ ಪೊಲೀಸವರು ಸರ್, ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ.
ಅಲ್ಲಿ ಹೋದ. ಹಾಂ, ನೀವು ಸರಿ ಸರ್, ಇಲ್ಲಿ ಬನ್ನಿ ಬೇಕಿದ್ರೆ, ಇವರು ಇಲ್ಲೇ ಕಾಯ್ತಾ ಇರ್ತಾರೆ.
ಏನಾಗಬೇಕಂತ ಅವ್ರು ಕೇಳಿ ಅವರು?
ಏನಾಗಬೇಕು ಸರ್ ನಿಮಗೆ? ಹಾಂ ಹಾಂ, ಅದೇ ಸರ್, ಇಲ್ಲಿ ಎಲ್ಲ ನಿಮಗೆ ಗೊತ್ತಲ್ಲ, ಹೇಗಿದೆ ಕೆಲಸ ಎಲ್ಲ.
ಈಗ ಇವರು ರೋಡಲ್ಲಿ ಗೀಡಲ್ಲಿ ಇರೋದಕ್ಕಿಂತ ಬರಲಿ, ನಮ್ಮ ಆಶ್ರಮದಲ್ಲಿ ಇರಲಿ, ಜಾಗ ಕೊಡ್ತೀನಿ. ಏ ಬಾಪಾ,
ಕೆಲಸ ಮಾಡೋದಾದ್ರೆ ಮಾಡಿ, ಯಾರನ್ನ ಕೆಲಸ ಮಾಡೋದಾದ್ರೆ ನಿಮ್ಮಿದ್ರಲ್ಲಿ ಏನಾದ್ರು.
ಬಾ ಬಾ ಬಾ. ಎಲ್ಲ
ಏನಾದ್ರು.
ಇದು ಆಶ್ರಮ ಸರಿ BBMP ಅವರು ಇದು ಮಾಡಿದ್ರಲ್ವ ಸರ್?
ಏನೋ BBMP ಅಲ್ಲ. ಏನು ಡಿಗ್ರಿ ಓದಿದ್ಯಾ? ಏಯ್ ಡಿಗ್ರಿ
BCom ಮಾಡಿದ್ದೀನಿ.
ಆಯ್ತು ಬಾ.
ಕೊಡ್ತೀನಿ ಬೇಡ.
ಒಂದು ಮಡಕೆ ಕೊಡಿ. ಮಡಕೆ ತಂದಿಟ್ಟಿದ್ನಲ್ಲ ಅಲ್ಲಿ. ಏಯ್ ಮಡಕೆ ಮಂಜು ಅರ ಅವು ಇದು.
ಹಾಕು, ಎರಡು ಹಾಕು, ಬೇಗ ಪಟ್ ಪಟ್ ಅಂತ ಮಾಡು.
ಹಣೆ ಕುಂಕುಮ ಹಣೆ ಇದ್ದಪ್ಪ.
ಹಾಕ್ಬಿಟ್ಟು ಬಾಳೆಹಣ್ಣೆಲ್ಲ ಹಾಕು.
ಹಣೆಗೆ ಕುಂಕುಮನ ಇದು ಗಂಗೆ ಅರ್ಶಿನ ಕುಂಕುಮ. ಹಾಂ, ಸುರಿ ಸುರಿ ಹಂಗೆ.
ಹಂಗಾಕು.
ಆ ಪ್ಯಾಕೆಟ್.
ಇಷ್ಟ.
ಅಲ್ಲೇ ಇಡು, ಕಾಲ ಹತ್ರ ಇಟ್ಬಿಟ್ಟು ಬಾಳೆಹಣ್ಣು ಹಂಗೆ ಅವನ ಕಡೆಗೆ ಮಾಡು, ತಲೆ ಕಡೆ.
ಏನಾಗಿದೆ ಅವನಿಗೆ? ಅವನಿಗೆ ಏನೋ ಆಗಿದೆ.
ಕಾಯಿ.
ಈ ಒಮ್ಮಗೂ ಏನೋ ಆಗಿದೆ. ಮಾಡ್ಕೊಳ್ಳಿ, ಇಲ್ಲಾಂದರೆ ನಾಳೆ ಬೆಳಗ್ಗೆ ನಾವು ಇದೇ ಥರ ಬಿಕಾರಿಗಳು.
ಸೇವೆ ಮಾಡೋರು ದುಡ್ಡು ಹೊಡೆದಾಕಿರ್ತಾರೆ ನೋಡಿ, ಅದೊಂದು ಹಿಂಸೆ.
ಬಟ್ ಏನಾದರೂ ಕ್ಲೀನಾಗಿ ಅಂತ್ಯಕ್ರಿಯೆ ಮಾಡ್ತಾರಲ್ಲ.
ಈಗ ಕಳ್ಕೊಂಡವ್ರು ಇರ್ತಿದ್ರೆ ನೀವು ಹೇಳ್ದಂಗೆ.
ಇಂಥವ್ರಿಗೆಲ್ಲ ಪೋಸ್ಟ್ ಮಾರ್ಟಮ್ ಯಾಕಣ್ಣ ಮಾಡಬೇಕು?
ಅದು ಪ್ರೋಸೆಸ್.
ಅವರು ಅಲ್ಲ, ಪ್ರೋಸೆಸ್ ಎಲ್ಲ ಅವ್ರು.
ಹೌದೌದು, ಮಗಳದ್ದು ಮದುವೆ ಆಗಿದೆ, ಡಾಕ್ಟ್ರ್ ಅವಳು, ಅಳಿಯ ಲಾಯರು, ಆಮೇಲೆ ಮಗ ಮಲ್ಲ ಮದುವೆ ಆಗಿದ್ದಾನೆ. ಅವಳು ಬಂದು teacher, BSc MSc B.Ed ಮಾಡಿದ್ದಾಳೆ.
ಕರಿಬೇಕಿತ್ತ ಬಾಪ ಇಲ್ಲಿ.
ಇಂಥ ನಾಯಿ ಮರಿಗಳೆಲ್ಲ.
ಅಯ್ಯೋ ಅಣ್ಣ, ಈಗ ಅಪ್ಪ ಅಮ್ಮನ ಸಾಕೋಕ್ಕಾಗದಿರೋ ಬೋಳಿ ಮಕ್ಳು ಏನು ಮಾಡ್ತಾರೆ ಹೇಳು?
ಏನು
ಮಾತಾಡ್ತಾರೆ.
ಆರ್ಸೆ ಆರ್ಸೆ ಆರ್ಸೆ.
ಅದು ಗೊತ್ತಾಗ್ತಾ ಇಲ್ಲ ಅದು.
ಮಾತಾಡಿದ್ರೆ ಅವ್ರ ಅಪ್ಪ ಅಮ್ಮ ಒಂದು ಟೈಮ್ ಊಟ ಕೊಡೋದು ಯೋಚನೆ ಮಾಡೋ ನನ್ನ ಮಕ್ಕಳು ಅವರು.
ಅಯ್ಯ,
ನೀವು ಯಾವ ಸ್ವಾರ್ಥನ ಇಲ್ಲದೆ ಸದ್ಯಕ್ಕೆ ಯಾರು ಅನ್ನೋದು ಮನೋಭಾವನೆ ಬರೋದೇ ಕಮ್ಮಿ ಜನಕ್ಕೆ.
ಊರು ಊರು
ಅಂಥದ್ರಲ್ಲಿ ನೀವು ಹಿಂಗೆಲ್ಲ ಮಾಡ್ತಾಯಿದ್ದೀರಾ.
ನೋಡಿ, ಇವರು ರಿಲೇಷನ್ ಎಲ್ಲಿದ್ದಾರೋ ಏನು.
ಹೌದು.
ಅಮ್ಮ ಅಮ್ಮ ಅಂದ್ರೆ ಒಂದು ದಿವಸ ಎತ್ಕೊಂಬೋದು ಸರ್, ಅದ್ರ ಮೇಲೆ ಆಗುತ್ತೆ ಏನು ಮಾಡಬೇಕು.
ಸರ್, ಇವರೆಲ್ಲ ಏನು ಮಾಡ್ಬಿಡ್ತಾರೆ ಅಂದರೆ ಬಾಡಿ ಬಿಟ್ಟು ಹೋಗ್ಬಿಡ್ತಾರೆ ಸರ್.
ಹೋಗ್ಬಿಡ್ತಾರೆ.
ನಿನ್ನ ತಲೆನೇ ಕೆಡ್ಸ್ಕೊಳಲ್ಲ ನೀ. ಇವರು ಇಲ್ಲಿಂದ ಎಲ್ಲಿಂದ ತಂದು ಕೊಡ್ತಾರೆ ದುಡ್ಡನ್ನ?
ಅಲ್ಲ, ಅವರಾದ್ರೂ ಮನಸ್ಸು.
ಸರ್, ಏನೇ ಇರಲಿ.
ಒರೆಸಿ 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 ಅವನಿಗೆ. ಆ ಏನೇನಿಲ್ಲ ಕೊಡು ಬಾಪ.
ಹೆಂಗೆ? ಬಾಬಾ, ಏ ಅವ್ರಿಗೂ ಏನೇನು ಗೊತ್ತಾಗ್ತಾ ಇಲ್ಲ. ಹಾಂ, ಇದೆ. ಅಪ್ಪ, ನೀ ಎತ್ತೋ ಅಣ್ಣ. ಅಯ್ಯಯ್ಯೋ ಅಣ್ಣ, ಎತ್ತಂಗಿಲ್ಲ, ಹೆಗ್ಲ ಮೇಲೆ ಕೊಡಂಗಿಲ್ಲ.
ಮಾಡ್ಲಾನ?
ಅಮ್ಮ, ನಿಮ್ಮ ಗಂಡನ ಲಾಸ್ಟ್ ಮುಖ ನೋಡ್ಕೊಳ್ಳಿ, ಅಮ್ಮಗೆ ತೋರಿಸಿ. ಹಾಂ.
ಇಲ್ಲೇ ಇರ್ತಾರಲ್ಲ, ಅಡ್ರೆಸ್.
ಹಚ್ಚಿರಣ್ಣ.
ಯಾರೋ ಬರ್ತಾರಂತೆ.
ಅವ್ರು ಇನ್ನೂ ಎಲ್ಲೋ ಇದ್ದಾರೆ, ಎಲ್ಲಿಂದ ಅಡ್ರೆಸ್ ಕೇಳ್ತಾರೆ, ಅದಾಗಲೇ
ಅಡ್ರೆಸ್ಸಿಂದ ಕೇಳ್ತಾವ್ರೆ ಅವ್ರು, ಹೆಂಗೋ ಇಷ್ಟೊತ್ತು ಬರ್ತಾರೆ.
ಕೊಡಿಲ್ ಫೋನು, ನಾವೇ ಅಡ್ರೆಸ್ ಕೇಳ್ತೀವಿ ಎಲ್ಲಾರು.
ಅಪ್ಪ, ಈಗ ಆಗಲ್ಲ, ಈಗ ಆಗಲ್ಲ, ತೆಗಿ.
ಇದು SRS ಮತ್ತು PG ಅವರು ಸುಮ್ಮನೆ.
ಐ.
ಯಾವ ಏರಿಯಾದಲ್ಲಿ ಅವ್ರೆ ಕೇಳ್ಬಿಡ್ತೀನಿ.
ಅವ್ರು ಬೇರೆ ಬಾಡಿ ಹಾಕ್ಬೇಕಲ್ವಾ?
ಹಾಂ, ನೀವು ಸರಿ ಸರ್, ಇಲ್ಲಿ ಬನ್ನಿ ಬೇಕಿದ್ರೆ, ಇವರು ಇಲ್ಲೇ ಕಾಯ್ತಾ ಇರ್ತಾರೆ.
ಏನಾಗಬೇಕಂತ ಅವ್ರು ಕೇಳಿ ಅವರು.
ಏನಾಗುತ್ತೆ ಸರ್ ನಿಮಗೆ? ಹಾಂ ಹಾಂ, ಅದೇ ಸರ್, ನಿಮಗೆ ಎಲ್ಲ ನಿಮಗೆ ಗೊತ್ತಲ್ಲ. ಹಾಂ ಸರ್, ಅವರು ಅಡ್ರೆಸ್ ಹೇಳೋದು ರಾಂಗ್ ಆಗೋಯ್ತು.
10 ಗಂಟೆ ಬುಕಿಂಗ್ ಇದ್ದಿದ್ದು, 11:30 ಗಂಟೆ ಕಾಲ.
ಇಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ. Senior sir, SRS ಅಂತ.
ಅಲ್ಲಿ ಯಾರನ್ನಾರು ಕೇಳಿದ್ರೆ ಹೇಳ್ತಾರೆ.
ಓಕೆ ಸರ್, ಬಂದಾಯಿತು. ಹಾಂ ಹಾಂ, ಇಲ್ಲ ಸರ್, ಟಫನ್ ಈಗ ಮಾಡಿದ್ರು ಸರ್, ಜಸ್ಟು ನಿಮ್ಮ ಹತ್ರ ಮಾತಾಡ್ತಾನೆ.